ಸರ್ಕಾರದ ಒಂದು ಕಟ್ಟಡ ನಿರ್ಮಿಸಲು 5 ವರ್ಷಗಳ ಸುದೀರ್ಘ ಕಾಲ ಬೇಕೇ? ಇಂತಹದೊಂದು ಪ್ರಶ್ನೆ ದಾಂಡೇಲಿಯಲ್ಲಿ ನಿರ್ಮಾಣ ಹಂತದಲ್ಲಿರುವ ಕಾರ್ಮಿಕ ಭವನದ ವಿಚಾರದಲ್ಲಿ ಉದ್ಭವವಾಗಿದೆ. ಇದು ಸರ್ಕಾರದ ಅಥವಾ ಸಂಬಂಧಪಟ್ಟ ಇಲಾಖೆಯ ಬೇಜವಾಬ್ದಾರಿತನವೋ ಅಥವಾ ಗುತ್ತಿಗೆದಾರನ ವಿಳಂಬತನವೋ ಎಂದು ಜನ ಆಡಿಕೊಳ್ಳುವಂತಾಗಿದೆ. ಉತ್ತರ ಕನ್ನಡ ಜಿಲ್ಲೆಯಲ್ಲಿಯೇ ಮೊಟ್ಟ ಮೊದಲನೆಯದು ಎಂಬ ಹೆಗ್ಗಳಿಕೆಯೊಂದಿಗೆ ಕಳೆದ 5 ವರ್ಷಗಳ ಹಿಂದೆಯೇ ಅಡಿಗಲ್ಲು ಹಾಕಲ್ಪಟ್ಟ ಕಾರ್ಮಿಕ ಭವನದ ಕಾಮಗಾರಿ ಈವರೆಗೂ ಪೂರ್ಣಗೊಳ್ಳದೆ ಉದ್ಘಾಟನೆಯಾಗಿ ಜನಬಳಕೆಗೂ ಲಭ್ಯವಾಗದೆ ನೆನೆಗುದಿಗೆ ಬಿದ್ದಿದೆ. 2017ರಲ್ಲಿ ದಾಂಡೇಲಿಯ ಸೋಮಾನಿ ವೃತ್ತದ ಬಳಿ ಕಾರ್ಮಿಕರ ಭವನಕ್ಕೆ ಅಂದು ಸಚಿವರಾಗಿದ್ದ ಆರ್.ವಿ. ದೇಶಪಾಂಡೆಯವರು ಭೂಮಿ ಪೂಜೆಯನ್ನ ನೆರವೇರಿಸಿದ್ರು. ಅಂದು ಆರಂಭದಲ್ಲಿ ಕಾರ್ಮಿಕ ಇಲಾಖೆಯ ಕಾರ್ಮಿಕ ಕಲ್ಯಾಣ ಮಂಡಳಿಯಿಂದ ಇದಕ್ಕೆ 4 ಕೋಟಿ ರೂಪಾಯಿ ಮಂಜೂರಾಗಿತ್ತು. ನಂತರ ಈ ಭವನದ ಎದುರು ವ್ಯಾಪಾರಿ ಮಳಿಗೆ ಹಾಗೂ ಮೇಲ್ಮಹಡಿಯಲ್ಲಿ ಕಾರ್ಮಿಕ ಇಲಾಖೆ ಕಾರ್ಯಾಲಯ ಸೇರಿದಂತೆ ಮತ್ತೊಂದು ಕಟ್ಟಡಕ್ಕೆ 1 ಕೋಟಿ ರೂಪಾಯಿ ಹೆಚ್ಚುವರಿಯಾಗಿ ಮಂಜೂರಾಗಿ ಕಟ್ಟಡ ಕಾಮಗಾರಿ ಬಹುತೇಕ ಪೂರ್ಣಗೊಂಡಿದೆ. ಈ ಬಗ್ಗೆ ಕಾರ್ಮಿಕ ಇಲಾಖೆಯ ಅಧಿಕಾರಿಗಳನ್ನ ವಿಚಾರಿಸಿದ್ರೆ ಅವರು ನಮ್ಮ ಕಟ್ಟಡದ ಕೆಲಸ ಮುಗಿದಿದೆ, ಆದ್ರೆ ಹೆಸ್ಕಾಂನವರು ಈವರೆಗೂ ವಿದ್ಯುತ್ ಸಂಪರ್ಕ ನೀಡಿಲ್ಲ ಎಂಬ ಸಬೂಬು ಹೇಳುತ್ತಾರೆ. ಈ ಬಗ್ಗೆ ಹೆಸ್ಕಾಂ ಅಧಿಕಾರಿಗಳನ್ನ ವಿಚಾರಿಸಿದ್ರೆ ನಾವು 15 ದಿನಗಳ ಹಿಂದೆಯೇ ಹೋಗಿ ಪರಿಶೀಲಿಸಿದಾಗ ಅಲ್ಲಿ ಇರಬೇಕಾದ ಅವಶ್ಯ ಕರೆಂಟ್ ಟ್ರಾನ್ಸ್ಫಾರ್ಮರ್ ತರಲು ಹೇಳಿದ್ದೆವು. ಅವರು ಅದನ್ನ ತಂದಿರುವ ಬಗ್ಗೆ ಈವರೆಗೂ ಮಾಹಿತಿ ನೀಡಿಲ್ಲ, ಹಾಗಾಗಿ ವಿದ್ಯುತ್ ಸಂಪರ್ಕ ನೀಡಿಲ್ಲ ಎನ್ನುತ್ತಾರೆ. ಬಹುತೇಕ ಜಿಲ್ಲಾ ಕೇಂದ್ರಗಳಲ್ಲಿ ಕಾರ್ಮಿಕ ಭವನಗಳಿದ್ದವು, ಆದರೆ ಉತ್ತರ ಕನ್ನಡ ಜಿಲ್ಲೆಯಲ್ಲಿ ಎಲ್ಲಿಯೂ ಕಾರ್ಮಿಕ ಭವನಗಳಿರಲಿಲ್ಲ. ಇದನ್ನ ಮನಗಂಡ ಅಂದು ಸಚಿವರಾಗಿದ್ದ ಆರ್.ವಿ. ದೇಶಪಾಂಡೆಯವರು ಕಾರ್ಮಿಕ ಭವನ ಮಂಜೂರಿ ಮಾಡಿಸಿಕೊಂಡು ಬಂದರು. ಇದೀಗ ಜಿಲ್ಲೆಯವರಾದ ಶಿವರಾಂ ಹೆಬ್ಬಾರ್ ಕಾರ್ಮಿಕ ಸಚಿವರಾದ ಮೇಲೆ ಮುಂಡಗೋಡದಲ್ಲಿ ಮತ್ತೊಂದು ಕಾರ್ಮಿಕ ಭವನ ನಿರ್ಮಾಣಗೊಳ್ಳುತ್ತಿದೆ. ಈ ಬಗ್ಗೆ karavali munjavu digital ಜೊತೆ ಮಾತನಾಡಿರುವ ಕಾರ್ಮಿಕ ಮುಖಂಡ ಡಿ ಸ್ಯಾಮ್ಸನ್, ಕಾರ್ಮಿಕ ಭವನವನ್ನ ಉದ್ಘಾಟಿಸುವಂತೆ ನಾವು ಜಿಲ್ಲಾಧಿಕಾರಿಗಳಿಗೂ ಮನವಿ ಮಾಡಿದ್ದೆವು. ಈ ಬಗ್ಗೆ ಶಾಸಕರು ಹಾಗೂ ಸಚಿವರು ಗಮನಹರಿಸಿ ಆದಷ್ಟು ಬೇಗ ದಾಂಡೇಲಿಯ ಕಾರ್ಮಿಕ ಭವನವನ್ನ ಲೋಕಾರ್ಪಣೆಗೊಳಿಸಲು ಮುಂದಾಗಬೇಕಿದೆ ಎಂದು ಒತ್ತಾಯಿಸಿದ್ದಾರೆ.
ಕಾರ್ಮಿಕ ನಗರ ಮತ್ತು ಕಾರ್ಖಾನೆ ನಗರ ಅಂತ ಖ್ಯಾತ ಪಡೆದ ದಾಂಡೇಲಿಗೆ ಇದೀಗ ಕಾರ್ಮಿಕ ಭವನದ ಭಾಗ್ಯ ಸಿಕ್ಕಿದೆ. ಆದರೆ ಈ ಹಿಂದಿನ ಸರ್ಕಾರ ಮತ್ತು ಕಾರ್ಮಿಕರ ಏನು ಸಸ್ಯಗಳಿಂದ ಇವತ್ತು ಹಣ ಸಂಗ್ರಹ ಆಗಿದೆ. ಆ ಹಣದ ಅನುದಾನದಿಂದ ಇವತ್ತು ಕಾರ್ಮಿಕ ಭವನ ನಿರ್ಮಾಣ ಆಗಿದೆ. ಆದರೆ ಕಾರ್ಮಿಕ ಭವನ ನಿರ್ಮಾಣ ಆಗಿ ಕೂಡ ಅದರ ಉದ್ಘಾಟನೆ ಭಾಗ್ಯ ಇನ್ನೂ ಸಿಗಲಿಲ್ಲ ಅನ್ನೋದು ತುಂಬ ಖೇದಕರ ಸಂಗತಿ. ಈ ಭಾಗದ ಜನಪ್ರತಿನಿಧಿಗಳು ಮತ್ತು ಈ ನಮ್ಮ ಜಿಲ್ಲೆಯ ಕಾರ್ಮಿಕ ಸಚಿವರು ಕೂಡಲೇ ಅದರ ಉದ್ಘಾಟನೆ ಕಾರ್ಯನ ಕೈಗೊಳ್ಳಬೇಕು. ಕೈಗೊಳ್ಳುವ ಮುಖಾಂತರ ಇಲ್ಲಿನ ಜನತೆಗೆ ಮತ್ತು ಇಲ್ಲಿನ ಕಾರ್ಮಿಕರಿಗೆ ಅದು ಬಳಕೆ ಆಗಲಿಕ್ಕೆ ಸಾಧ್ಯ ಆಗಬೇಕು. ಈಗಾಗಲೇ ನಾವು ಜಿಲ್ಲಾಧಿಕಾರಿಗಳಲ್ಲಿ ಮನವಿಯನ್ನು ಮಾಡಿಕೊಂಡಿದ್ದೀವಿ. ಕೂಡಲೇ ಸಂಬಂಧಪಟ್ಟವರು ಅದರ ಉದ್ಘಾಟನಾ ಕಾರ್ಯಕ್ಕೆ ಮುಂದಾಗಬೇಕಂತೇಳಿ ಈ ಸಂದರ್ಭದಲ್ಲಿ ಒತ್ತಾಯ ಮತ್ತು ನಮ್ಮ ಆಗ್ರಹವನ್ನು ವ್ಯಕ್ತಪಡಿಸ್ತಾ ಇದ್ದೀವಿ.
ಕಾರ್ಮಿಕ ಭವನ ಉದ್ಘಾಟನೆಗೊಳ್ಳದಿರುವ ಬಗ್ಗೆ ಪ್ರತಿಕ್ರಿಯಿಸಿರುವ ದಾಂಡೇಲಿಯ ಕಾರ್ಮಿಕ ನಿರೀಕ್ಷಕಿ ಲಕ್ಷ್ಮೀದೇವಿ ಚಿಕ್ಕಣ್ಣ, ಕಾರ್ಮಿಕ ಭವನದ ಭಾಗಶಃ ಕೆಲಸ ಮುಗಿದಿದೆ. ಕಟ್ಟಡಕ್ಕೆ ವಿದ್ಯುತ್ ಸಂಪರ್ಕದ ವ್ಯವಸ್ಥೆಯಾಗಬೇಕಿದೆ. ನಾವು ಹೆಸ್ಕಾಂನವರಿಗೆ ಈ ಬಗ್ಗೆ ಹೇಳಿದ್ದೇವೆ. ಆದರೆ ಇನ್ನೂ ವಿದ್ಯುತ್ ಸಂಪರ್ಕ ಸಿಕ್ಕಿಲ್ಲ. ವಿದ್ಯುತ್ ಸಂಪರ್ಕ ಸಿಕ್ಕ ತಕ್ಷಣ ನಾವು ಕಾರ್ಮಿಕ ಇಲಾಖೆಗೆ ಮಾಹಿತಿ ನೀಡಿ ಕಾರ್ಮಿಕ ಭವನದ ಉದ್ಘಾಟನೆಗೆ ಕ್ರಮ ಕೈಗೊಳ್ಳುತ್ತೇವೆ ಎಂದು ಹೇಳಿದ್ದಾರೆ. ರಾಷ್ಟ್ರೀಕೃತ ಬ್ಯಾಂಕುಗಳಲ್ಲಿ ಕರ್ನಾಟಕದ ಸಿಬ್ಬಂದಿಗಳನ್ನೇ ನೇಮಕ ಮಾಡುವಂತೆ ಒತ್ತಾಯಿಸಿ ಜನಶಕ್ತಿ ವೇದಿಕೆ ಅಧ್ಯಕ್ಷ ಮಾಧವ್ ನಾಯಕ್ ಒತ್ತಾಯಿಸಿದ್ದಾರೆ. ಈ ಕುರಿತು ಜಿಲ್ಲಾಧಿಕಾರಿ ಮುಲ್ಲೈ ಮುಹಿಲನ್ ಅವರ ಮೂಲಕ ಮುಖ್ಯಮಂತ್ರಿ ಬಸವರಾಜ ಬೊಮ್ಮಾಯಿಗೆ ಮನವಿ ಸಲ್ಲಿಸಿರುವ ಅವರು, ನಮ್ಮ ರಾಜ್ಯದಲ್ಲಿ ರಾಷ್ಟ್ರೀಕೃತ ಬ್ಯಾಂಕುಗಳಲ್ಲಿ ಹೊರ ರಾಜ್ಯದ ಸಿಬ್ಬಂದಿಗಳನ್ನ ಹೆಚ್ಚಿಗೆ ನೇಮಿಸಿಕೊಂಡಿರುವ ಕಾರಣ ಭಾಷೆ ಬರದೆ ನಮ್ಮ ಕರ್ನಾಟಕದ ಸಾಮಾನ್ಯ ಜನ ರಾಷ್ಟ್ರೀಕೃತ ಬ್ಯಾಂಕುಗಳಲ್ಲಿ ವ್ಯವಹಾರ ಮಾಡಲು ಪರದಾಡುವ ಪರಿಸ್ಥಿತಿಯಲ್ಲಿ ಇದ್ದಾರೆ ಎಂದು ತಿಳಿಸಿದ್ದಾರೆ. ಜಿಲ್ಲೆಯ ಯಲ್ಲಾಪುರದ ಬ್ಯಾಂಕ್ ಆಫ್ ಬರೋಡಾದಲ್ಲಿ ಹೊರ ರಾಜ್ಯದ ಸಿಬ್ಬಂದಿ ಅಸಿಸ್ಟೆಂಟ್ ಮ್ಯಾನೇಜರ್ ಹುದ್ದೆಯಲ್ಲಿದ್ದಾತ 2.20 ಕೋಟಿ ಹಣವನ್ನ ಬ್ಯಾಂಕ್ ಖಾತೆಯಿಂದ ತನ್ನ ಹೆಂಡತಿಯ ಖಾತೆಗೆ ವರ್ಗಾವಣೆ ಮಾಡಿ ಲೂಟಿಗೈದಿದ್ದಾನೆ. ಹೀಗೆ ಮತ್ತೆ ಇನ್ನೂ ದೊಡ್ಡ ಲೂಟಿ ಜನರ ಅರಿವಿಗೆ ಬಾರದೆ ಹೊರ ರಾಜ್ಯದ ಸಿಬ್ಬಂದಿಯಿಂದ ನಡೆಯಬಾರದು. ಅದಲ್ಲದೆ ಸಣ್ಣಪುಟ್ಟ ಒಳ್ಳೆಯ ವ್ಯವಹಾರ ಮಾಡುವ ಗ್ರಾಹಕರನ್ನ ಗುರುತಿಸುವಲ್ಲಿ ವಿಫಲರಾಗುತ್ತಿದ್ದಾರೆ. ಇದರಿಂದ ಸಣ್ಣಪುಟ್ಟ ಒಳ್ಳೆಯ ವ್ಯವಹಾರ ಮಾಡುವವರು ಮನನೊಂದು ಹೆಚ್ಚಿಗೆ ಬಡ್ಡಿ ನೀಡುವ ಖಾಸಗಿ ಬ್ಯಾಂಕ್ನ ಮೊರೆ ಹೋಗುತ್ತಿದ್ದಾರೆ ಎಂಬುದನ್ನು ಗಮನಕ್ಕೆ ತಂದಿದ್ದಾರೆ. ಇದೆಲ್ಲವನ್ನ ಪರಿಗಣಿಸಿ ರಾಜ್ಯ ಸರ್ಕಾರ ರಾಷ್ಟ್ರೀಕೃತ ಬ್ಯಾಂಕುಗಳಲ್ಲಿ ನಮ್ಮ ರಾಜ್ಯದ ಸಿಬ್ಬಂದಿಗಳನ್ನೇ ನೇಮಿಸುವ ವ್ಯವಸ್ಥೆಯನ್ನ ಇನ್ನು ಮುಂದೆ ಮಾಡಬೇಕು ಎಂದು ಅವರು ಮನವಿಯಲ್ಲಿ ಆಗ್ರಹಿಸಿದ್ದಾರೆ.
ಈಗ ಎಲ್ಲ ರಾಷ್ಟ್ರೀಕೃತ ಬ್ಯಾಂಕ್ನಲ್ಲಿ ಏನಾಗಿದೆ ಅಂತ ಹೇಳಿದರೆ, ಬೇರೆ ಬೇರೆ ರಾಜ್ಯದವರು ಬಂದು ಇಲ್ಲಿ ಸೇರಿಕೊಂಡಿದ್ದಾರೆ. ಆ ಬೇರೆ ಬೇರೆ ರಾಜ್ಯದವರು ಬಂದು ಸೇರ್ಕೊಂಡಿದ್ದರಿಂದ ನಮ್ಗೆ ಆಗುವಂಥ ತೊಂದರೆ ಏನಂತ ಹೇಳಿದರೆ, ಒಂದು ಅವರಿಗೆ ಸ್ಥಳೀಯ ಭಾಷೆ ಬರೋದಿಲ್ಲ. ಭಾಷೆ ಬರೋದಿಲ್ಲ ಆದ ಕೂಡಲೇ ಅವರು ನಮ್ಮ ಈ ಸಣ್ಣ ಪುಟ್ಟ ರೈತರು ಮತ್ತು ಈಗ ಕೈಗಾರಿಕೆಯಲ್ಲಿ ತೊಡ್ಕೊಂಡಂಥವ್ರು, ವ್ಯಾಪಾರದಲ್ಲಿ ತೊಡ್ಕೊಂಡಂಥವ್ರಿಗೆ ಬ್ಯಾಂಕ್ನಲ್ಲಿ ವ್ಯವಹಾರ ಮಾಡಲಿಕ್ಕೆ ಹೋದರೆ ಅವ್ರ ಭಾಷೆ ಬರದೆ ಭಾಳಷ್ಟು ತೊಂದರೆ ಆಗ್ತಾಯಿದೆ. ಏನಾದರೂ ಸಾಲ ಕೇಳಲಿಕ್ಕೆ ಹೋದರೂ ಸಹಿತ ಅವರು ಏನು ಹೇಳ್ತಾರೆ ಅಂತೇಳಿ ಇವ್ರಿಗೆ ಗೊತ್ತಾಗೋದಿಲ್ಲ. ಅವರು ಒಂದೇ ರೀತಿಯಲ್ಲಿ ವ್ಯವಹಾರ ಮಾಡ್ತಾರೆ. ಅಂದರೆ ಕುದುರೆಗೆ ಏನು ಕಟ್ಟಿರ್ತೇವಲ್ಲ ಕಣ್ಣಿಗೆ, ಅದೇ ರೀತಿ ಅವರು ವ್ಯವಹಾರ ಮಾಡ್ತಾರೆ. ಹಾಗಾಗಿ ಇದೇನಾಗಿದೆ, ಜನಸಾಮಾನ್ಯರಿಗೆ ತೊಂದರೆ ಆಗಿದೆ ಒಂದು. ಎರಡನೇದು, ಈ ಹೊರ ರಾಜ್ಯದಿಂದ ಇದ್ದವರು ಏನು ಮಾಡ್ತಾರೆ ಅಂತ ಹೇಳಲಿಕ್ಕೆ ಮೊನ್ನೆ ಒಂದು ಯಲ್ಲಾಪುರದಲ್ಲಿ ಬ್ಯಾಂಕ್ ಆಫ್ ಬರೋಡಾದಲ್ಲಿ ಸುಮಾರು ಒಂದು 2.5 ಕೋಟಿಗಿಂತ ಮಿಕ್ಕಿ ಪಂಗನಾಮ ಹಾಕಿ ಈ ಅವ್ಯವಹಾರ ಮಾಡಿದ್ದಂಥದ್ದು ಈಗಾಗಲೇ ನಿಮಗೆಲ್ಲ ಗೊತ್ತಿದ್ದ ವಿಷಯ. ಹಾಗಾಗಿ ಇದು ಯಾರು ಏನೂ ಮಾಡ್ಬೋದು, ಅದಕ್ಕೆ ಹೊಣೆಗಾರರು ಯಾರು, ಅದು ಜವಾಬ್ದಾರಿ ಯಾರು ಹೊತ್ಕೊಳ್ತಾರೆ? ಸಾಮಾನ್ಯ ಜನರದ್ದು, ಬಡ ಜನರದ್ದೆಲ್ಲ ದುಡ್ಡು ನಾವು ಹೋಗಿ ಬ್ಯಾಂಕ್ನಲ್ಲಿ ಇಟ್ಟಿದ್ದು, ಈ ಬಡ ಜನರು ಏನೋ ಒಂದು ಕಷ್ಟ ಕಾಲಕ್ಕೆ ಬೇಕಾಗ್ತದೆ ಅಂತ ಇಟ್ಟರೆ, ಇದು ರೀತಿ ಎಲ್ಲ ಬ್ಯಾಂಕ್ಗಳಲ್ಲೂ ಇದೇ ರೀತಿ ಆಗಿಬಿಟ್ರೆ ನಾಳೆ. ಹಾಗಾಗಿ ಸ್ಥಳೀಯ ಒಂದು ನಮ್ಮ ರಾಜ್ಯದ ನಮ್ಮ ಭಾಷೆ ಬರುವಂತಹ, ಸ್ಥಳೀಯ ಭಾಷೆ ಬರುವಂತಹ ಯಾರೇ ಇದ್ದರೂ ಸಹಿತ ಅವರಿಗೆ ಅವಕಾಶ ಕೊಡಬೇಕು ಮತ್ತು ಆ ನಿಟ್ಟಿನಲ್ಲಿ ಅವರಿಗೊಂದು ಟ್ರೈನಿಂಗ್ ಸಹಿತ ಕೊಡಬೇಕು ಅಂತೇಳಿ ನಾವು ಕೇಳ್ಕೊಳ್ತಾ ಇದ್ದೇವೆ. ಮತ್ತು ಇವತ್ತು ಜಿಲ್ಲಾಧಿಕಾರಿಗಳಿಗೂ ಸಹಿತ ನಾವು ಇವತ್ತು ಆ ಮನವಿಯನ್ನು ಕೊಡಲಿಕ್ಕೆ ನಮ್ಮ ಎಲ್ಲ ಸಂಘಟನೆ, ನಮ್ಮ ಜಿಲ್ಲೆಯ ಬೇರೆ ಬೇರೆ ಭಾಗದಿಂದ ಬಂದಂಥ ಎಲ್ಲರೂ ಸೇರಿ ನಾವು ಇವತ್ತು ಮನವಿಯನ್ನು ಕೊಡ್ತಾ ಇದ್ದೀವಿ.
ಮನವಿ ಸಲ್ಲಿಸುವ ಸಂದರ್ಭದಲ್ಲಿ ಜನಶಕ್ತಿ ವೇದಿಕೆಯ ಸದಸ್ಯರು ಹಾಗೂ ಮುರುಡೇಶ್ವರ ರಿಕ್ಷಾ ಚಾಲಕರ ಹಾಗೂ ಮಾಲಕರ ಸಂಘದ ಅಧ್ಯಕ್ಷ ಸತೀಶ್ ನಾಯ್ಕ್, ಉಪಾಧ್ಯಕ್ಷ ಶ್ರೀಧರ್ ನಾಯ್ಕ್, ಕಾರ್ಯದರ್ಶಿ ಜಗದೀಶ್ ನಾಯ್ಕ್, ಗೋವಿಂದ್ ನಾಯ್ಕ್, ವಸಂತ್ ನಾಯ್ಕ್ ಬಲ್ಸೆ, ಶ್ರೀಧರ್ ನಾಯ್ಕ್, ಅಣ್ಣಪ್ಪ ನಾಯ್ಕ್, ಈಶ್ವರ್ ನಾಯ್ಕ್, ಸುರೇಶ್ ನಾಯ್ಕ್ ಉಪಸ್ಥಿತರಿದ್ದರು. ಗೋಕರ್ಣದ ಲಯನ್ಸ್ ಕ್ಲಬ್ ವತಿಯಿಂದ ಬಾವಿಕೊಡ್ಲದ ಅಂಗನವಾಡಿ ನಂಬರ್ 2 ಶಾಲೆಯಲ್ಲಿ ಮಕ್ಕಳಿಗೆ ಪೌಷ್ಟಿಕ ಆಹಾರ ವಿತರಣೆ ಹಾಗೂ ನುರಿತ ವೈದ್ಯರಿಂದ ಹಲ್ಲು ತಪಾಸಣಾ ಶಿಬಿರ, ಹಲ್ಲಿನ ರಕ್ಷಣೆಯ ಬಗ್ಗೆ ಮಾಹಿತಿ ನೀಡಿ ಮಕ್ಕಳಿಗೆ ಪೇಸ್ಟ್ ಮತ್ತು ಬ್ರಷ್ ವಿತರಣೆ ಕಾರ್ಯಕ್ರಮ ಶುಕ್ರವಾರ ನಡೆಯಿತು. ಕಾರ್ಯಕ್ರಮದಲ್ಲಿ ಪಾಲ್ಗೊಂಡಿದ್ದ ಗೋಕರ್ಣ ಲಯನ್ಸ್ ಕ್ಲಬ್ ಅಧ್ಯಕ್ಷ ಅನಿಲ್ ಶೇಟ್ ಮಾತನಾಡಿ, ಪಾಲಕರು ಮಕ್ಕಳಿಗೆ ಪೌಷ್ಟಿಕ ಆಹಾರ ನೀಡಬೇಕಲ್ಲದೆ ಹಲ್ಲುಗಳ ಬಗ್ಗೆ ಕಾಳಜಿ ವಹಿಸಬೇಕಿದೆ ಎಂದು ತಿಳಿಸಿದರು.
ಅಂಗನವಾಡಿಯಲ್ಲಿ ಶಾಲೆಯಲ್ಲಿ ಉಪಸ್ಥಿತರಿದ್ದ ಸರ್ವರಿಗೂ ನನ್ನ ನಮಸ್ಕಾರಗಳು. ಇವತ್ತಿನ ನಮ್ಮ ಕಾರ್ಯಕ್ರಮಕ್ಕೆ ನಮ್ಮ PDG ಆದಂಥ GN Naik sir ಹಾಗೂ MJF line Guru Hegde sir ಹಾಗೂ RH Naik sir, ನಮ್ಮ ಈ ದಂತ ಡಾಕ್ಟರ್ ಆಗಿ ಬಂದಂಥ ನಮ್ಮ ಲೈನ್ ಸದಸ್ಯರು ಕೂಡ ಹೌದು ಡಾಕ್ಟರ್ ರಾಮು ಅವರೇ ಹಾಗೂ ನಮ್ಮ ಮಹೇಶ್ ನಾಯಕ್ ಸರ್ ಹಾಗೂ ನಮ್ಮ ಫ್ರೆಂಡ್ ಆದಂಥ ಗಣೇಶ್ ಗೌಡ ಅವರೇ, ನಮ್ಮ ಖಜಾಂಚಿ ಆದಂಥ ಲಮಾಣಿ ಸರ್ ಹಾಗೂ ಕಾರ್ಯದರ್ಶಿ ಆದಂಥ ಅಮಿತ್ ಅವರೇ ಹಾಗೂ ಇಲ್ಲಿ ಶಾಲಾ ಎಲ್ಲ ಸಿಬ್ಬಂದಿ ವರ್ಗದವರೇ, ಮುದ್ದು ಮಕ್ಕಳೇ ಹಾಗೂ ಸ್ಥಳೀಯ ಪಾಲಕರೇ, ನಮ್ಮ ಗೋಕರ್ಣ ಲಯನ್ಸ್ ಕ್ಲಬ್ ಈ 45 ವರ್ಷಗಳಿಂದ ಪ್ರತಿಯೊಂದು ನಮ್ಮ ಈ ಅಂಗನವಾಡಿ ಅಲ್ಲಾಗಲಿ ಪ್ರತಿಯೊಂದು ಹಲವು ಕಾರ್ಯಕ್ರಮಗಳನ್ನು ಮಾಡ್ತಾ ಬಂದಿದೆ ಗೋಕರ್ಣ ಸುತ್ತಮುತ್ತಲಲ್ಲಿ.
ದಂತವೈದ್ಯ ಡಾಕ್ಟರ್ ರಾಮಚಂದ್ರ ಮಲ್ಲನ್ ಮಾತನಾಡಿ, ಹಲ್ಲಿನ ಸಂಪೂರ್ಣ ಮಾಹಿತಿಯನ್ನ ನೀಡಿದ್ರಲ್ಲದೆ ಹಲ್ಲುಗಳನ್ನು ರಕ್ಷಿಸುವಂತೆ ಸಲಹೆ ಸೂಚನೆಗಳನ್ನು ನೀಡಿದರು. ಪಿಡಿಜಿ ಜಿಎನ್ ನಾಯಕ್, ಲಯನ್ಸ್ನ RH Nayak, Guru Hegde, Mahesh Nayak, ಸ್ಥಳೀಯರಾದ ಗಣೇಶ್ ಗೌಡ, ಮಕ್ಕಳ ಪಾಲಕರು, ಖಜಾಂಚಿ SS Lamani, Lions ಕಾರ್ಯದರ್ಶಿ ಅಮಿತ್ ಗೋಕರ್ಣ, ಅಂಗನವಾಡಿ ಕಾರ್ಯಕರ್ತೆ, ಸಹಾಯಕಿಯರು ಹಾಗೂ ಊರ ನಾಗರಿಕರು ಉಪಸ್ಥಿತರಿದ್ದರು. ರಾಜ್ಯ ಸಂಯುಕ್ತ ಸೌಹಾರ್ದ ಸಹಕಾರಿ ನಿರ್ದೇಶಕ, ಕೆಡಿಸಿಸಿ ಬ್ಯಾಂಕ್ ಉಪಾಧ್ಯಕ್ಷ ಮೋಹನ್ ದಾಸ್ ನಾಯಕರಿಗೆ ತಾಲೂಕಾ ಸಹಕಾರಿ ಸಂಘದ ವತಿಯಿಂದ ಗೌರವ ಸನ್ಮಾನ ಕಾರ್ಯಕ್ರಮ ಪಟ್ಟಣದ ಖಾಸಗಿ ಹೋಟೆಲ್ನಲ್ಲಿ ಜರುಗಿತು.
ಸನ್ಮಾನ ಸ್ವೀಕರಿಸಿದ ಮೋಹನ್ ದಾಸ್ ನಾಯಕ್ ಮಾತನಾಡಿ, ಸಹಕಾರಿ ರಂಗದಲ್ಲಿ 20 ವರ್ಷದಿಂದ ಸೇವೆಯಲ್ಲಿದ್ದೇನೆ. ಜಿಲ್ಲೆಯ ಸಹಕಾರಿ ರಂಗದ ಸಮಸ್ಯೆ ಬಗೆಹರಿಸುವ ಪ್ರಾಮಾಣಿಕ ಪ್ರಯತ್ನ ನಡೆಸುತ್ತೇನೆ. ಕರಾವಳಿಯಲ್ಲಿ ಸೌಹಾರ್ದದ ಕಚೇರಿಯ ಜೊತೆ ಇಲ್ಲಿಯ ಸೌಹಾರ್ದ ಸಮಸ್ಯೆಗೆ ಬೆಳಗಾವಿಗೆ ಹೋಗಲು ಕಷ್ಟವಾಗುವುದರಿಂದ ಇಲ್ಲಿ ಸಂಚಾರಿ ನ್ಯಾಯಾಲಯ ತೆರೆಯಲು ಪ್ರಯತ್ನಿಸುವ ಭರವಸೆಯನ್ನ ನೀಡಿದರು.
ಮೊದಲನೇದಾಗಿ ಕರ್ನಾಟಕ ರಾಜ್ಯ ಸೌಹಾರ್ದ ಸಹಕಾರಿ ನನ್ನನ್ನು ನಿರ್ದೇಶಕನಾಗಿ ಆಯ್ಕೆ ಮಾಡಲಿಕ್ಕೆ ಸಹಕರಿಸಿದ, ಮತಗಳನ್ನು ನೀಡಿದ ತಮ್ಮೆಲ್ಲರಿಗೂ ನನ್ನ ಹೃದಯಾಂತರಾಳದ ಧನ್ಯವಾದಗಳನ್ನು ಅರ್ಪಿಸ್ತೇನೆ. ಅದೇ ರೀತಿ ಇವತ್ತು ಹೊನ್ನಾವರ ತಾಲೂಕಿನ ಸಂಘ ಸಹಕಾರಿಗಳೆಲ್ಲ ಸೇರಿ ನನಗೆ ಇವತ್ತು ಈ ಒಂದು ಸನ್ಮಾನವನ್ನು ಮಾಡಿದ್ದೀರಿ. ಅದಕ್ಕೆ ನಾನು ಕೃತಜ್ಞತೆಯನ್ನ ತಮ್ಮೆಲ್ಲರಿಗೂ ಅರ್ಪಿಸ್ತಾ ಇದ್ದೇನೆ. ಸಹಕಾರಿ ರಂಗದ ತತ್ವ, ಸಿದ್ಧಾಂತ, ಆದರ್ಶಗಳನ್ನ ನಂಬಿ ಕಳೆದ 20 ವರ್ಷಗಳಿಂದ ಸಹಕಾರಿ ರಂಗದಲ್ಲಿದ್ದೇನೆ. ಸಹಕಾರಿ ರಂಗ ಇದು ದಿನ ದಿನ ಕಾನೂನುಗಳ ಚೇಂಜಸ್ ಆಗ್ತಾ ಇರ್ತದೆ, ಅದು ತಮಗೆಲ್ಲರಿಗೂ ತಿಳಿದಂತ ವಿಷಯ. ಇವತ್ತಿದ್ದಂತಹ ಕಾನೂನು ನಾಳೆ ಇರುವುದಿಲ್ಲ, ನಾಳೆ ಇದ್ದಂಥದ್ದು ನಾಡ್ದು ಇರುವುದಿಲ್ಲ. ಇದು ಸಹಕಾರಿ ರಂಗದ್ದು ಒಂದು ಇದನ್ನ ಅಂತಾನೆ ಹೇಳ್ಬೋದು, ದುರ್ಗತಿ ಅಂತಾನೆ ಹೇಳ್ಬೋದು. ಆದ್ರೆ ನಾನು ಒಂದು ಮಾತನ್ನು ಹೇಳಲಿಕ್ಕೆ ಇಷ್ಟಪಡ್ತೇನೆ. ನಾನು ಈ ಜಿಲ್ಲೆಯ ನಿರ್ದೇಶಕನಾಗಿ ಆಯ್ಕೆಯಾಗಿ ಇಲ್ಲಿ ಬರುವ ಸಮಸ್ಯೆಗಳಿಗೆ ಎಲ್ಲದಕ್ಕೂ ನಾನು ಹಗಲಿರುಳು ಶ್ರಮಿಸಿ ಆ ಸಮಸ್ಯೆಗಳನ್ನೆಲ್ಲ ಬಗೆಹರಿಸ್ತೇನೆ ಅಂತ ಈ ಮೂಲಕ ನಿಮಗೆ.
ಬೆಳಕು ಗ್ರಾಮೀಣಾಭಿವೃದ್ಧಿ ಟ್ರಸ್ಟ್ ಅಧ್ಯಕ್ಷ ನಾಗರಾಜ್ ನಾಯಕ್ ತೊರ್ಕೆ ಮಾತನಾಡಿ, ಮೋಹನ್ ದಾಸ್ ನಾಯ್ಕರು 2 ಬಾರಿ ಕೆಡಿಸಿಸಿ ನಿರ್ದೇಶಕರಾಗಿ ಉಪಾಧ್ಯಕ್ಷರಾಗಿದ್ದು, ಸಹಕಾರಿ ರಂಗದಲ್ಲಿ ಸಾಧನೆ ಮಾಡಲು ಬಹಳಷ್ಟು ಇದ್ದು, ಆ ಜವಾಬ್ದಾರಿಯನ್ನ ಮುಂದೆ ಅವರು ಸಮರ್ಥವಾಗಿ ನಿಭಾಯಿಸುವ ವಿಶ್ವಾಸ ಇದೆ ಎಂದರು.
ಅವರು ಇದೇ ಜಿಲ್ಲೆಯವರು, ಮೂಲತಃ ಅಂಕೋಲದವರು. ಹುಟ್ಟಿದ್ದು ಸಿರ್ಸಿಯ ಬಾಳ ಮಳಗಿಯಲ್ಲಿ, ವಿದ್ಯಾಭ್ಯಾಸ ಸಿರ್ಸಿಯಲ್ಲಿ. ಆಮೇಲೆ ಉದ್ಯೋಗಕ್ಕಾಗಿ ಮತ್ತೆ ಕರಾವಳಿಗೆ ಬಂದಿದ್ರು. ಅಲ್ಲಿ ಸರಿಯಾಗಿಲ್ಲ ಅಂತ ಹೇಳಿ ಮತ್ತೆ ತಿರುಗಿ ಸಿರ್ಸಿಗೆ ಹೋದರು. ಅವರಿಗೆ ಮನಸ್ಸಿನಲ್ಲಿ ಏನೋ ಒಂದು ತುಡಿತ ಇತ್ತು, ತಾನು ಏನನ್ನಾದರೂ ಸಾಧಿಸಬೇಕು, ಯಾವುದೋ ಒಂದು ಸಣ್ಣ ನೌಕರಿ ಮಾಡಿ ತನಗೆ ಸಮಾಧಾನ ಆಗ್ಲಿಕ್ಕಿಲ್ಲ ಅನ್ನುವ ಯಾವುದೋ ಒಂದು ಗಟ್ಟಿಯಾದ ಮನಸ್ಸು ಮತ್ತು ಛಲ ಅವರಲ್ಲಿತ್ತು. ಹಾಗಾಗಿ ಅವರು ಒಬ್ಬ ಎಲೆಕ್ಟ್ರಿಕಲ್ ಇಂಜಿನಿಯರ್. ಅವರು ಎಲೆಕ್ಟ್ರಿಕಲ್ ಇಂಜಿನಿಯರ್ಗೂ ಈ ಸಹಕಾರಕ್ಕೂ ಯಾವ ಸಂಬಂಧವೂ ಕಾಣೋದಿಲ್ಲ. ಆದರೆ ಎಲ್ಲೋ ಒಂದು ಕಡೆ ದೈವ ಅವರನ್ನ ಸಹಕಾರದ ಆ ಹೆಜ್ಜೆಯ ಎಡೆಗೆ ತೆಗೆದುಕೊಂಡು ಹೋಯಿತು. ಅವರು ಅವರ ವೃತ್ತಿಯನ್ನು ಶುರು ಮಾಡಿರೋದು ಒಬ್ಬ ಪಿಗ್ಮಿ ಏಜೆಂಟ್ ಆಗಿ. ಇವತ್ತು ಒಬ್ಬ ರಾಜ್ಯದ ಮಟ್ಟಕ್ಕೆ ಹೋಗಿರ್ಬೋದು, ಆದರೆ ತಮಗೆಲ್ಲ ಗೊತ್ತಿರಲಿ, ಅವರು ಅವರ ಜೀವನವನ್ನ, ಅವರ ಕೆಲಸವನ್ನ ಪ್ರಾರಂಭಿಸಿದ್ದು ಒಂದು ಪಿಗ್ಮಿ ಏಜೆಂಟ್ ಆಗಿ. ಅಂತ ದೊಡ್ಡ ಅನಿವಾರ್ಯತೆ ಏನಿರಲಿಲ್ಲ, ಯಾಕಂದ್ರೆ ಅವರ ತಂದೆ ತಾಯಿಗಳಿಬ್ಬರು ಟೀಚರ್ ಆಗಿದ್ರು, ಚೆನ್ನಾಗಿದ್ರು. ಆದರೂ ತಾನು ಏನನ್ನು ಸಾಧಿಸಬೇಕು ಅನ್ನುವ ಛಲ ಇದ್ದರಿಂದ ಅವರಿಗೆ ಇಷ್ಟು ಎತ್ತರಕ್ಕೆ ಬೆಳೀಲಿಕ್ಕೆ ಸಾಧ್ಯ ಆಯಿತು. ಅವರು ಪಿಗ್ಮಿ ಏಜೆಂಟ್ ಆಗಿ ಕೆಲಸ ಮಾಡ್ತಾ ಮಾಡ್ತಾ 5ನೇ ಸಲ ಆರಿಸಿ ಬಂದ್ರೆ ನಿಕ್ಕಿಯಾಗಿ ಅವರು ಅಧ್ಯಕ್ಷರೇ ಆಗ್ತಾರೆ ಅಂತ ನನಗೆ ಅನಿಸ್ತದೆ. ಹಾಗೆ ಇನ್ನೊಮ್ಮೆ ನಾವೆಲ್ಲ ಇಲ್ಲಿ ಸೇರಿ ಅವರಿಗೆ ಇನ್ನೊಂದು ಸನ್ಮಾನ ಮಾಡುವ ಅವಕಾಶ ಬರ್ತದೆ. ಅದಕ್ಕೆ ಜಿ ಜಿ ಶಂಕರ್ ಅವರು ತಯಾರಾಗಿರ್ಬೇಕು. ಹೆಚ್ಚು ಕಡಿಮೆ ಅವರು ಒಬ್ಬರು ಡೈರೆಕ್ಟರ್ ಆದರೂ ಆಗ್ಬೋದು. ನಾನೇನು ಭವಿಷ್ಯ ಹೇಳ್ತಿಲ್ಲ, ಇದು ನನಗೆ ಕಾಣ್ತಿರುವ ವಾಸ್ತವತೆ, ನನಗೆ ಕಾಣ್ತಿರುವ ದಾರಿ. ಈ ದಾರಿಯಲ್ಲಿ ಇಬ್ಬರು ಹೋಗ್ತಿದ್ದಾರೆ. ಇಬ್ಬರು ಈ ಸಹಕಾರ ರಂಗದ ಇನ್ನು ಮುಂದಿನ ದಿನಗಳಲ್ಲಿ ಈ ಜಿಲ್ಲೆಗೆ ದೊಡ್ಡ ಹೆಸರು ತರ್ತಾರೆ ಅನ್ನುವ ದೊಡ್ಡ ಆಸೆ ನನಗೂ ಇದೆ.
ಕಾರ್ಯಕ್ರಮದ ಕುರಿತು Safe Star managing director GG Shankar ಪ್ರಾಸ್ತಾವಿಕವಾಗಿ ಮಾತನಾಡಿದರು. ಸಹಕಾರಿ ಸಂಘದ ಜಿಲ್ಲಾ ಯೂನಿಯನ್ ಅಧ್ಯಕ್ಷ ವಿಎನ್ ಭಟ್, ವಿಕೆ ಸ್ಟಿಫನ್ ರೋಡ್ರಿಗೀಸ್, ಸಾಹಿತಿ ಶಾಂತಿ ನಾಯಕ್, ಗಣಪತಿ ನಾಯ್ಕ್ ಬಿಟಿ ಹಾಗೂ ವಿವಿಧ ಸಹಕಾರಿ ಸಂಘದ ಮುಖ್ಯಸ್ಥರು, ಸಿಬ್ಬಂದಿಗಳು ಉಪಸ್ಥಿತರಿದ್ದರು.
ಪೇನ್ ಕ್ಲಿನಿಕ್ ನಮ್ಮ ಚಿಕಿತ್ಸಾಲಯದಲ್ಲಿ ಸಿಗುವಂತಹ ಅಡ್ವಾನ್ಸ್ ಸೌಲಭ್ಯಗಳು: dry needling for trigger points and sports training, stroke, neuro development, laser, wax, spinal traction, transcutaneous electrical nerve stimulation, pulse electromagnetic therapy, nerve and muscle stimulation, neural and joints mobilization, postnatal exercise training, myofascial release of fascia, neurological rehabilitation for paralysis patient with advanced technique, cerebral palsy and delayed milestone exercise and rehab for pediatric patient, microcurrent therapy for radiating pain. Home physiotherapy, treatment condition, cervical and lumbar spondylosis, radiating joint pain management, trapezitis, cervicogenic headache, vertigo, carpal tunnel syndrome, tennis elbow, golfer's elbow, low back pain, IVDP, osteoarthritis, frozen shoulder, heel pain, stroke and cerebral palsy rehabilitation, sports injury, ligament injury rehabilitation, strain, sprain, soft tissue injury, post-traumatic stiffness, Bell's palsy, post-COVID rehabilitation. For appointment contact 08382 222 222. Mobile number 9740809295. For visit G8 Suman Lakshmi Enclave near Nagamangala Hridalaya, Kajubag, Karwar.
ಆತ್ಮೀಯರೇ, ನೀವು ಮನೆ ಕಟ್ಟಲು ಬಯಸುತ್ತಿದ್ದೀರಾ?
ಸ್ಥಳವನ್ನ ಹುಡುಕುತ್ತಿದ್ದೀರಾ?
ನಿಮ್ಮ ಹಾಗೂ ನಿಮ್ಮ ಮಕ್ಕಳ ಸುಂದರ ಉಜ್ವಲ ಭವಿಷ್ಯಕ್ಕಾಗಿ
ರೋಸ್ಮೇರಿ ಡೆವಲಪರ್ಸ್ ರವರು ಭಟ್ಕಳ್ ತಾಲೂಕಿನ ಸರ್ಪನ್ಕಟ್ಟೆ,
ರಾಷ್ಟ್ರೀಯ ಹೆದ್ದಾರಿಯಿಂದ 1.5 ಕಿಲೋಮೀಟರ್ ಅಂತರದಲ್ಲಿ,
ಹುಯಿಲ್ಮುಡಿ ರಸ್ತೆ ಅಥವಾ ಹಾಡಿನ್ ರೋಡ್
ಈ ಭಾಗದಲ್ಲಿ ಸ್ವಚ್ಛಂದವಾಗಿ ನಿರ್ಮಿಸಿರುವ ಸೈಟ್ಗಳು ಮಾರಾಟಕ್ಕಿವೆ.
3 ಗುಂಟೆಯಿಂದ ಶುರುವಾಗುವ ಈ ಸೈಟ್ಗಳಲ್ಲಿ ಅತ್ಯುತ್ತಮ ಸೌಲಭ್ಯಗಳು ಲಭ್ಯ.
20 ಫೀಟ್ ಅಥವಾ 6 ಮೀಟರ್ ಅಗಲವಾದ ರಸ್ತೆ ಹೊಂದಿರುವ 2 ಎಕರೆ ಜಾಗದಲ್ಲಿ ಸುಸಜ್ಜಿತವಾಗಿ ನಿರ್ಮಿಸಿರುವ ಸೈಟ್ಗಳು.
ತನ್ನ ಸುತ್ತಮುತ್ತಲಿನ ಪರಿಧಿಯ ಒಳಗೆ ಧಾರ್ಮಿಕ ಸ್ಥಳ, ಶಾಲಾ ಕಾಲೇಜುಗಳು, ಪಟ್ಟಣ, ಪ್ರವಾಸಿ ತಾಣ ಹಾಗೂ ಉತ್ತಮವಾದ ವಾತಾವರಣ.
ಹೆಚ್ಚಿನ ಮಾಹಿತಿಗಾಗಿ ಸಂಪರ್ಕಿಸಿ 9448756049.
House of Rajalakshmi, Rajalakshmi jewellers 25ನೇ ವರ್ಷದ ಸಾರ್ಥಕ ಸೇವೆಯಲ್ಲಿ ನಿಮ್ಮ ರಾಜಲಕ್ಷ್ಮಿ ಜ್ಯುವೆಲ್ಲರ್ಸ್ ಮತ್ತು ಸಪ್ಲೈಯರ್ಸ್. ವಿಶೇಷವಾಗಿ ಕಾರ್ವಾರಿ, ಬೆಂಗಾಲಿ, ಇಟಾಲಿಯನ್ ಮಾದರಿಯ ಗುಣಮಟ್ಟದ ಬಂಗಾರದ ಆಭರಣಗಳು, ರತ್ನದ ಆಭರಣಗಳು, ವಜ್ರದ ಆಭರಣಗಳು ನ್ಯಾಯಯುತ ಬೆಲೆಯಲ್ಲಿ ನಮ್ಮಲ್ಲಿ ಸಿಗುತ್ತದೆ. ಆಕರ್ಷ ಫ್ಯಾಷನ್ ಜ್ಯುವೆಲ್ಲರ್ಸ್ 1 ಗ್ರಾಂ ಬಂಗಾರ ಲೇಪನದ ಕಾರ್ವಾರಿ, ಬೆಂಗಾಲಿ, ಇಟಾಲಿಯನ್ ಮಾದರಿಯ ಆಭರಣ, ಗಿಫ್ಟ್ ಐಟಮ್ಸ್, ಸಾಂಪ್ರದಾಯಿಕ ಮತ್ತು ಪ್ರಾಚೀನ ಸಂಸ್ಕೃತಿಯ ಆಭರಣ, ಗ್ರಾಹಕರ ಆಯ್ಕೆಯ ಎಲ್ಲಾ ತರದ ಆಭರಣಗಳು ಇವೆಲ್ಲವೂ ಆಕರ್ಷ ಫ್ಯಾಷನ್ ಜ್ಯುವೆಲ್ಲರ್ಸ್ನಲ್ಲಿ ಲಭ್ಯ. ಆಕರ್ಷ ಫ್ಯಾಬ್ರಿಕ್ಸ್, ಸಾರೀಸ್ ಮತ್ತು dress materials, pure silk sarees, Kanjeevaram silk sarees, Banaras ಮತ್ತು cotton sarees, fashion collection, salwar kameez ಮತ್ತು ಸ್ಲಿಮ್ಮಿಂಗ್ ಫಿಟ್ನೆಸ್ ಬೆಲ್ಟ್ ನಮ್ಮಲ್ಲಿ ಸಿಗುತ್ತದೆ. ಅತ್ಯಂತ ವಿಶ್ವಾಸಾರ್ಹ ಗುಣಮಟ್ಟದ ಬಂಗಾರದ ಆಭರಣ ಹಾಗೂ ಹೋಲ್ಸೇಲ್ ಬಟ್ಟೆ ಖರೀದಿಗಾಗಿ ನಮ್ಮಲ್ಲಿ ಭೇಟಿ ನೀಡಿ. House of Rajalakshmi, Sadashivgad, Karwar. Milan enterprises ಬೃಹತ್ ಎಲೆಕ್ಟ್ರಾನಿಕ್ ಹಾಗೂ ಫರ್ನಿಚರ್ ಮಳಿಗೆ. ಉತ್ತರ ಕನ್ನಡ ಜಿಲ್ಲೆಯಲ್ಲೇ ಅತಿ ಹೆಚ್ಚು ಮಳಿಗೆಗಳನ್ನ ಹೊಂದಿರುವ, ಅತಿ ಹೆಚ್ಚು ಸಂತೃಪ್ತ ಗ್ರಾಹಕರನ್ನ ಹೊಂದಿರುವ ಮೂಲಕ ಹೆಗ್ಗಳಿಕೆಗೆ ಪಾತ್ರವಾಗಿರುವ ಏಕೈಕ ಸಂಸ್ಥೆ ಮಿಲನ್ ಎಂಟರ್ಪ್ರೈಸಸ್. ನಮ್ಮ ಮಳಿಗೆಗಳಲ್ಲಿ ಪ್ರಸಿದ್ಧ ಕಂಪನಿಗಳ electronic refrigerator, washing machine, LED TV, ಎಸಿಗಳು ಲಭ್ಯ. ಭಾರತದ ಕರಾವಳಿ ಹವಾಮಾನಕ್ಕೆ ಹೊಂದಿಕೊಳ್ಳುವ ನಂಬರ್ 1 ಬ್ರ್ಯಾಂಡ್ ಆದ ಗೋದ್ರೇಜ್ ಕಂಪನಿಯ ಕಪಾಟು, office table, office chair, ಬ್ಯಾಂಕ್ಗಳಿಗೆ ಹಾಗೂ ಚಿನ್ನದ ಅಂಗಡಿಗಳಿಗೆ ಬೇಕಾಗುವ ಸೇಫ್ ಲಾಕರ್ಗಳು ಅತಿ ಕಡಿಮೆ ಬೆಲೆಯಲ್ಲಿ ಲಭ್ಯವಿದೆ. Teak wood sofa set, wooden dining table ಹಾಗೂ ಗ್ರಾಹಕರಿಗೆ ಬೇಕಾಗುವ ಅಳತೆಯಲ್ಲಿ ನಿಮ್ಮ ಮನೆಗೆ ಹೊಂದಿಕೊಳ್ಳುವ ಹಾಗೆ ಫರ್ನಿಚರ್ಗಳನ್ನ ಮಾಡಿಕೊಡಲಾಗುವುದು. ಕಸ್ಟಮೈಸ್ಡ್ ಕಿಚನ್, ವಾರ್ಡ್ರೋಬ್ಗಳನ್ನ ಅತಿ ಹೆಚ್ಚು ವರ್ಷಗಳ ಕಾಲ ಬಾಳಿಕೆ ಬರುವ ಹಾಗೆ ವಾರಂಟಿಯೊಂದಿಗೆ ಮಾಡಿಕೊಡಲಾಗುವುದು. ನಮ್ಮಲ್ಲಿ ಡ್ಯೂರಾಫ್ಲೆಕ್ಸ್, ಗೋದ್ರೇಜ್ ಕಂಪನಿಯ memory foam mattress, orthopedic mattress, spring ಮ್ಯಾಟ್ರೆಸ್ಗಳು ಕಡಿಮೆ ಬೆಲೆಯಲ್ಲಿ ಲಭ್ಯ. ವಿವಿಧ ಕಂಪನಿಗಳ ನವೀನ ಮಾದರಿಯ ಮಿಕ್ಸರ್, ಗ್ರೈಂಡರ್, ಫ್ಯಾನ್, ಕುಕ್ಕರ್, ತವಾ, ಫ್ಲಾಸ್ಕ್, ಮೈಕ್ರೋ ಓವೆನ್ಗಳು ಲಭ್ಯವಿದೆ. 0% ಬಡ್ಡಿಯೊಂದಿಗೆ ಸ್ಥಳದಲ್ಲಿಯೇ ಬಜಾಜ್ ಫೈನಾನ್ಸ್ನಿಂದ ಸಾಲ ಸೌಲಭ್ಯವಿದೆ. ಮಿಲನ್ ಎಂಟರ್ಪ್ರೈಸಸ್ನಲ್ಲಿ ಖರೀದಿ ಮಾಡುವ ಗ್ರಾಹಕರಿಗೆ ಡಿಸ್ಕೌಂಟ್ ಮತ್ತು ಗಿಫ್ಟ್ ಜೊತೆಗೆ ಪ್ರತಿ 2000 ರೂಪಾಯಿಗಳ ಖರೀದಿಗೆ ಒಂದು ಬಂಪರ್ ಲಕ್ಕಿ ಡ್ರಾ ಕೂಪನ್ ನೀಡಲಾಗುವುದು. ಈ ಲಕ್ಕಿ ಡ್ರಾನಲ್ಲಿ 7 ಲಕ್ಷದವರೆಗೆ ಬಹುಮಾನ ಗೆಲ್ಲುವ ಅವಕಾಶ ನಿಮ್ಮದಾಗಿರುತ್ತದೆ. ಲಕ್ಕಿ ಡ್ರಾದಲ್ಲಿ ಒಂದು ಕಾರ್, ಎರಡು ಬೈಕ್ ಮತ್ತು ರೆಫ್ರಿಜಿರೇಟರ್, ವಾಷಿಂಗ್ ಮಷಿನ್ ಸೇರಿದಂತೆ 30 ಲಕ್ಕಿ ಗ್ರಾಹಕರಿಗೆ ಬಹುಮಾನ ಗೆಲ್ಲುವ ಅವಕಾಶ. ಗ್ರಾಹಕರ ಸಂತೃಪ್ತಿಯೇ ನಮ್ಮ ಮೊದಲ ಆದ್ಯತೆ ಎನ್ನುವುದು ಮಿಲನ್ ಎಂಟರ್ಪ್ರೈಸಸ್ನ ವಾಕ್ಯ. ಉತ್ತರ ಕನ್ನಡ ಜಿಲ್ಲೆಯ ನಮ್ಮ ಶೋರೂಮ್ಗಳಾದ ಮುಲ್ಲಾ ಸ್ಟಾಪ್ ಹತ್ತಿರ ಕೋಡಿಬಾಗ್ ರೋಡ್, ಕಾಜುಬಾಗ್, ಕಾರವಾರ್, ಅಗ್ರಿಕಲ್ಚರ್ ಆಫೀಸ್ ಎದುರುಗಡೆ ಮಾಸ್ತಿಕಟ್ಟೆ ರೋಡ್, ಹೊನ್ನಾವರ, ಸೀಮಾ ಕಾಂಪ್ಲೆಕ್ಸ್ ಹತ್ತಿರ ಮೋನಿ ಬಸ್ತಿ ಮೇನ್ ರೋಡ್, ಭಟ್ಕಳ, ಇಂಡಿಯನ್ ಬ್ಯಾಂಕ್ ಎದುರು CP Bazaar road, Sirsi, JS building, JN road, Dandeli, KS building, Motikeri road, Haliyal. ಇಲ್ಲಿಗೆ ತಪ್ಪದೇ ಭೇಟಿ ನೀಡಿ ಸಂತೃಪ್ತರಾಗಿ. VV Shirodkar Jewellers, diamond, gold, silver, biggest jewellery showroom in Karwar. 1935ರಲ್ಲಿ ಪ್ರಾರಂಭವಾದ ಅತಿ ವಿಶ್ವಾಸಾರ್ಹ ಬಂಗಾರದ ಆಭರಣದ ಮಳಿಗೆ ನಿಮ್ಮ ಕಾರವಾರ ನಗರದಲ್ಲಿ ನಿಮಗಾಗಿ ತೆರೆದುಕೊಂಡಿದೆ. ನಮ್ಮಲ್ಲಿ ವಧುವಿನ ಎಲ್ಲಾ ತರದ ಹೊಸ ಹೊಸ ಬಗೆಯ ಬಂಗಾರದ ಆಭರಣ, ಚೈನ್, ನೆಕ್ಲೆಸ್, ರಿಂಗ್ಸ್, ವಜ್ರದಾಭರಣಗಳು ಲಭ್ಯ. 86 ವರ್ಷಗಳ ಇತಿಹಾಸ ಇರುವ ಅತಿ ನಂಬುಗೆಯ ವಿಶ್ವಾಸಾರ್ಹ ಜ್ಯುವೆಲರಿ ಶೋರೂಮ್. ಹಬ್ಬದ ಶುಭ ಸಂದರ್ಭದಲ್ಲಿ ಎಲ್ಲಾ ನಮೂನೆಯ ವಿವಿಧ ನವನವೀನ ವಿನ್ಯಾಸದ ಆಭರಣದೊಂದಿಗೆ ಹೊಸ ನಮೂನೆಯ ಡೈಮಂಡ್ ಜ್ಯುವೆಲರಿಯನ್ನ ಪರಿಚಯಿಸಲಾಗುತ್ತಿದೆ. ಡೈಮಂಡ್ ರಿಂಗ್, ಡೈಮಂಡ್ ನೆಕ್ಲೆಸ್ ಎಲ್ಲವೂ ನಿಮ್ಮ ವಿವಿ ಶಿರೋಡ್ಕರ್ ಜ್ಯುವೆಲರ್ಸ್ನಲ್ಲಿ ಮಾತ್ರ. ಇಂದೇ ನಮ್ಮ ಶೋರೂಮ್ಗೆ ಭೇಟಿ ನೀಡಿ ಹಾಗೂ ಆಕರ್ಷಕ ಉಡುಗೊರೆಗಳನ್ನ ಪಡೆಯಿರಿ. ಅತಿ ಕಡಿಮೆ ಮೇಕಿಂಗ್ ಚಾರ್ಜಸ್ನೊಂದಿಗೆ ನಿಮ್ಮ ನೆಚ್ಚಿನ ಬಹು ಆಯ್ಕೆಯ ಬೆಳ್ಳಿ ಆಭರಣಗಳ ಪ್ರತ್ಯೇಕ ಮಳಿಗೆಯು ನಿಮಗಾಗಿ ವ್ಯವಸ್ಥಿತಗೊಳಿಸಲಾಗಿದೆ. ಬೆಳ್ಳಿಯ ಆಭರಣದೊಂದಿಗೆ ಬಿಂದಿಗೆ, ದೇವರ ಪೂಜಾ ಕೈಂಕರ್ಯಕ್ಕೆ ಬಳಸುವ ಬೆಳ್ಳಿಯ ವಸ್ತುಗಳು ಸಹ ಲಭ್ಯ. ಇದರೊಂದಿಗೆ ಗ್ರಾಹಕತೆಗನುಗುಣವಾಗಿ ಬಳಸುವ ಜಾತಿ ಹರಳುಗಳು, ಉಂಗುರ, ಸ್ಟೋನ್ಗಳು ನಿಮಗಾಗಿ ಕಾರವಾರದ ಬಿಗ್ಗೆಸ್ಟ್ ಜ್ಯುವೆಲರಿ ಶೋರೂಮ್ನಲ್ಲಿ. ಇಂದೇ ಭೇಟಿ ನೀಡಿ VV Shirodkar and Sons, Salmin Arcade, Green Street, Karwar.